ಇವತ್ತೆರಡು ಬ್ಯೂಟಿಫುಲ್ ಅಪ್ಡೇಟ್ಸ್ ಇದೆ. ಒಂದು ಯುವ ರಾಜ್ಕುಮಾರ್ ಸಿನಿಮಾ ಬಗ್ಗೆ, ಮತ್ತೊಂದು ಸಂಚಿತ್ ಸಂಜೀವ್ ಅವರ ಸಿನಿಮಾ ಬಗ್ಗೆ. ಈ ಎರಡು ಅಪ್ಡೇಟ್ಸ್ ನೋಡೋದಕ್ಕೆ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸ್ಯಾಂಡಲ್ವುಡ್ನ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಫಾಲೋ ಮಾಡಿ. ಎಸ್, ಯುವ ರಾಜ್ಕುಮಾರ್ ಎರಡನೇ ಸಿನಿಮಾ ಎಕ್ಕ ಟೀಸರ್ ರಿಲೀಸ್ ಆಗಿದೆ. ಸಖತ್ ಸೌಂಡ್ ಕೂಡ ಮಾಡ್ತಿದೆ. ಈ ಟೀಸರ್ ನೋಡ್ತಿದ್ದ ಹಾಗೆ ಪ್ರತಿ ಫ್ರೇಮ್ ನಲ್ಲೂ ಪುನೀತ್ ರಾಜ್ಕುಮಾರ್ ಅವರ ಜಾಕಿ ಸಿನಿಮಾ ನೆನಪಾಯ್ತು. ಥಿಯೇಟರ್ ಒಳಗೆ ನುಗ್ಗಿ ವಿಷಲ್ ಹೊಡಿತಾ ರೌಡಿಗಳನ್ನ ಅಟ್ಟಾಡಿಸಿ ಗುಂಡಿಕ್ಕಿ ಸಾಯಿಸ್ತಾರೆ. ಇದೊಂಥರ ಅನ್ಎಕ್ಸ್ಪೆಕ್ಟೆಡ್ ಬ್ರಿಲಿಯನ್ಸ್ ಅಂತಾನೆ ಹೇಳ್ಬಹುದು. ಟೀಸರ್ ಸಿಂಪಲ್ ಆಗಿದ್ರು ಬೆಂಕಿನೇ, ಯಾವತ್ತಿಗೂ ಮೆಮೊರೇಬಲ್ ಆಗಿರುತ್ತೆ. ಒಟ್ನಲ್ಲಿ ಯುವ ರಾಜ್ಕುಮಾರ್ ಅವರ ಬರ್ತ್ಡೇಗೆ ಬೆಸ್ಟ್ ಗಿಫ್ಟ್ ಅಂತಾನೆ ಹೇಳ್ಬಹುದು. ಸೆಪ್ಟೆಂಬರ್ಗೆ ಬರ್ತಿದ್ದಾನೆ ಜೂನಿಯರ್ ಕಿಚ್ಚ. ಸಂಚಿತ್ ಅವರ ಮೊದಲ ಸಿನಿಮಾ ಮ್ಯಾಂಗೋ ಪಚ್ಚ ಶೂಟಿಂಗ್ ಭರದಿಂದ ಸಾಗ್ತಿದೆ. ಎರಡನೇ ಶೆಡ್ಯೂಲ್ ಕೂಡ ಮುಕ್ತಾಯದಲ್ಲಿದೆ. ಸಂಚಿತ್ ಅವರೇ ಹೇಳಿರೋ ಪ್ರಕಾರ ಸೆಪ್ಟೆಂಬರ್ನಲ್ಲಿ ಮ್ಯಾಂಗೋ ಪಚ್ಚ ರಿಲೀಸ್ ಮಾಡ್ತಾರಂತೆ. ಸುಪ್ರಿಯಾನ್ವಿ ಪಿಕ್ಚರ್ಸ್ ಹಾಗೂ ಕೆಆರ್ಜಿ ಸ್ಟುಡಿಯೋಸ್ ನಿರ್ಮಾಣದಲ್ಲಿ ತಯಾರಾಗ್ತಿರುವಂತಹ ಸಿನಿಮಾ ಇದಾಗಿದ್ದು, ಸಂಚಿತ್ ಅವರು ಒಂದು ಮಾಸ್ ರೆಟ್ರೋ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಎಸ್, ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಯುವ ರಾಜ್ಕುಮಾರ್ ಮತ್ತೆ ಸಂಚಿತ್ ಇವರಿಬ್ಬರ ಸಿನಿಮಾಗಳ ಜುಗಲ್ಬಂದಿ ಮಾತ್ರ ಸೂಪರ್ ಆಗಿರುತ್ತೆ.